ಕುತ್ತಾರು ದೆಕ್ಕಾಡುವಿನ ಕೊರಗಜ್ಜನ ಆದಿಸ್ಥಳದಲ್ಲಿ ಜಿಲ್ಲೆ, ಹೊರ ಜಿಲ್ಲೆ ಹಾಗೂ ಹೊರ ರಾಜ್ಯಗಳಿಂದ ಬರುವ ಭಕ್ತಾದಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ನಿರ್ಮಿಸಲಾದ ಸುಸಜ್ಜಿತ ಪಾರ್ಕಿಂಗ್ ವ್ಯವಸ್ಥೆ, ವಿಶ್ರಾಂತಿ ಕೊಠಡಿ, ಶೌಚಾಲಯಗಳ ಉದ್ಘಾಟನೆ ಸೋಮವಾರ ನಡೆಯಿತು. ಆದಿಸ್ಥಳದ ಸಮೀಪದಲ್ಲೇ ನಿರ್ಮಿಸಲಾದ ಸುಸಜ್ಜಿತ ಪಾರ್ಕಿಂಗ್ ವ್ಯವಸ್ಥೆಯನ್ನು ತುಂಗಾ ಗ್ರೂಪ್ ಆಫ್ ಹೋಟೆಲ್ಸ್ ಇದರ ಅಧ್ಯಕ್ಷರಾದ ಸುಧಾಕರ್ ಹೆಗಡೆ ಉದ್ಘಾಟಿಸಿದರು. ನೂತನ ಬಸ್ಸು ನಿಲ್ದಾಣವನ್ನು ಹಿರಿಯ ಸಾಮಾಜಿಕ ಹಾಗೂ ಧಾರ್ಮಿಕ ಮುಂದಾಳು ವಿವೇಕ ಶೆಟ್ಟಿ ಬೊಳ್ಳಿಗುತ್ತು ಉದ್ಘಾಟಿಸಿದರು. ವಿಶ್ರಾಂತಿ ಕೊಠಡಿಗಳನ್ನು ಕುತ್ತಾರು ದೆಕ್ಕಾಡುವಿನ ಶ್ರೀ ಪಂಜಂದಾಯ ಬಂಟ ವೈದ್ಯನಾಥ ಮತ್ತು ಕೊರಗತನಿಯ ದೈವಗಳ ಆನುವಂಶಿಕ ಆಡಳಿತ ಮುಕ್ತೇಸರರಾದ ಮಾಗಂತಡಿ ಶ್ರೀಧರ ಶೆಟ್ಟಿ ಉದ್ಘಾಟಿಸಿದರು. ತಂತ್ರಿಗಳಾದ ಶ್ರೀಕೃಷ್ಣ ಕುಣಿಕುಳ್ಳಾಯ ಅವರ ಆಶೀರ್ವಾದದೊಂದಿಗೆ ಅರ್ಚಕರಾದ ಸುರೇಶ್ ಕುಣಿಕುಳ್ಳಾಯ ಮತ್ತು ಶಿವಪ್ರಸಾದ್ ಭಟ್ ಗಣಹೋಮ ನಡೆಸಿಕೊಟ್ಟರು. ಈ ಸಂದರ್ಭ ಪಂಜಂದಾಯ ಬಂಟ ವೈದ್ಯನಾಥ ದೈವಗಳ ಮೂಲೆಣ್ಣ ಬಾಲಕೃಷ್ಣ ಸಾಲಿಯಾನ್, ಮುನ್ನೂರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಮಹಾಬಲಟ್ಟಿ ದಿಪ್ಪಿಲಿಮಾರ್, ದೇರ್ಲಕಟ್ಟೆ ಶ್ರೀ ಅಯ್ಯಪ್ಪ ದೇವಸ್ಥಾನದ ಆಡಳಿತ ಮುಕ್ತೇಸರಾದ ಪ್ರಭಾಕರ್ ಶೆಟ್ಟಿ ಕುತ್ತಾರುಗುತ್ತು, ಜಗನ್ನಾಥ ಶೆಟ್ಟಿ ಬಾಗತ್ತಡಿ, ದಾಮೋದರ ಪೂಜಾರಿ, ಬಾಲಕೃಷ್ಣ ರೈ, ಬಾಲಕೃಷ್ಣ ಅಡಪ, ರಘುಪತಿ, ಸುರೇಶ್ ಮಿತ್ತಗಲ, ಸೇಸಪ್ಪ ಮಿತ್ತಗೆಲ, ಹರೀಶ್ ಭಂಡಾರಬೈಲು, ವಿಶ್ವರಾಜ್ ಶೆಟ್ಟಿ, ಶಿವಪ್ರಸಾದ್ ಆಳ್ವ, ಕೃಷ್ಣ ಮಡಿವಾಳ, ಲಕ್ಷ್ಮಣ ಕೃಷ್ಣಕೋಡಿ, ಲೋಕೇಶ್ ಅಗೆಲ, ಸದಾನಂದ ಮರ್ಕೆದು, ದಾಮೋದರ ಪೂಜಾರಿ, ದೈವದ ಪಾತ್ರಿ ಯಾದವ್ ಮಾಯ್ಲ, ನವೀನ್ ಕೊಟ್ಟಾರಿ, ಪದ್ಮನಾಭ, ದಯಾನಂದ ಮೂಲ್ಯ, ಪದ್ಮನಾಭ ಪೂಜಾರಿ, ಗಣೇಶ್ ಗಾಣದಮನೆ, ವಿನೋದ್, ಲೋಹಿತ್ ಮುಂತಾದವರು ಉಪಸ್ಥಿತರಿದ್ದರು.
ನಂತರ ಸಾಮಾಜಿಕ ಹಾಗೂ ಧಾರ್ಮಿಕ ಮುಂದಾಳು ವಿವೇಕ್ ಶೆಟ್ಟಿ ಬೊಳ್ಳಿಗುತ್ತು ಮಾತನಾಡಿ, ಕೊರಗಜ್ಜ ಪಂಜಂದಾಯ ಬಂಟನೆಂದರೆ ಸಣ್ಣ ಮಕ್ಕಳಿರುವಾಗಲೇ ದೊಡ್ಡ ಭಕ್ತಿ, ಶಾಲಾ ಪರೀಕ್ಷೆಯಿಂದ ಹಿಡಿದು ಜೀವನದ ಕಷ್ಟಗಳಿರುವಾಗ ಅಜ್ಜನಲ್ಲೇ ಬಂದು ಬೇಡುತ್ತಿದ್ದೆವು ಎಂದರು.
ಕೊರಗಜ್ಜ ಪಂಜಂದಾಯ ಬಂಟ ಬಂಡ ಎಲ್ಲಿ ಜೋಕುಲ್ ಪ್ರಗನೆ ಬಾರಿ ಮಲ್ಲ ಭಕ್ತಿ ದಯಬಂಡ ಎಂಕ್ಲೊಂಜಿ ಶಾಲೆ ಪೋನಗಲ ಒಂಜಿ ಎಕ್ಸಾಮ್ ಇತ್ತು ನಾಡ ಇಂಚನ ಉಪ್ಪುನಗ ಒಂಜಿ ಕೊರಗಜ್ಜಗ ಒಂಜಿ ಬೀಡದೀದು ಕೊರಗಜ್ಜ ಎಂಕ್ಲೆನ್ ಪಾಸ್ ಮಲ್ತ್ ಕೊರ್ಪುನ ಅಂಚಿನ ಒಂಜಿ ಭಕ್ತಿ ಇನಿ ಮುಟ್ಟಲ ಕರ್ನ 10 ಅಚ್ಪ ವರ್ಷದಿಂಚ ನಮ್ಮ ಒಂಜಿ ಈ ಕೊರಗಜ್ಜ ಪಂಜಂದಾಯ ಬಂಟನ ಭಾರಿ ಮಲ್ಲ ಒಂಜಿ ಫಾಲೋವರ್ಸ್. ಅವತ್ತಂದೆ ನಮ್ಮ ಕರಿನ ಒಂಜಿ ಐನಾಜು ವರ್ಷದಿಂಚ ಒಂಜಿ ಕೊರಗಜ್ಜನ ಮಹಿಮೆ ಓಡಿ ಮುಟ್ಟ ಪೂತು ಪಂಡ ಒಂಜಿ ಕ್ರಾಂತಿಕಾರಿ ಆತ. ದಾಯ ಪಂಡಂಡ ಇಂಚಿನ ಒಂಜಿ ಜಾಗೆಡ್ ಈತೆಲ್ಲಿ ಒಂಜಿ ಸಿಂಪಲ್ ಆದಿತ್ತಿನ ಅಂಚಿನ ಒಂಜಿ ದೇವರಿಗೆ ಈತ್ ಜನ ಬರ್ಪೇರು, ಈತ್ ಜನರು ಮಾತ ಇಡೆ ಕೊಂದರ್ಪೇರು. ಅವು ಪಂಡಂದಾಂಡ ಐಟ್ ತೋಜು ನಂಕ್ ಈ ಕೊರಗಜ್ಜಡ್ ಈತ್ ಮಲ್ಲ ಒಂಜಿ ಶಕ್ತಿ ಉಂಡು ಪಂಡದು. ಅಂಚಿನ ಒಂಜಿ ಶಕ್ತಿ ನಮ್ಮ ಇಡೀ ಕುತ್ತಾರ ಪದವು 300 ನೇನಂಕ್ಲೆ ಮಾತಾ ಎಡ್ಡೆ ಮಲ್ತು ಕೊರ್ದು ಮಲ್ತಲ ಕೊರ್ತುನು ನಲ್ಲ ಎಡ್ಡೆ ಮಲ್ಪಡು ಪಂಡದು ಆ ಕೊರಗಜ್ಜರ ಪ್ರಾರ್ಥನೆ ಮಲ್ತದು ಪಂಜಂದಾಯಕಲ ಅಂಚನೆ ನಮಸ್ಕಾರ ಮಲ್ತದು ಯಾನ ರಡ್ಡು ಪಾತೆನ್ ಪಾತ್ರ.
ಕ್ಷೇತ್ರದ ಅನುವಂಶಿಕ ಆಡಳಿತ ಮುಕ್ತಸ್ಥರಾದ ಮಾಗಂತಡಿ ಶ್ರೀಧರ ಶೆಟ್ಟಿ ಮಾತನಾಡಿ, ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಕ್ಷೇತ್ರದ ಸಮೀಪದಲ್ಲೇ 50 ಸೆನ್ಸು ವಿಸ್ತಾರದಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ ಎಂದರು.
ಒಂಜಿ ಮುಲ್ಪ ಬಸ್ ಸ್ಟ್ಯಾಂಡ್ಲ ಮಲ್ತದು ಮತ್ತು ದುಂಬುಗಳ ಸಾನ ಪೋಪುನ ಜಾಗೆಡ್ಲ ಒಂಜಿ ಬಸ್ ಸ್ಟ್ಯಾಂಡ್ ಉಂಡು. ಅದು ಮಾತ ಪೊರ್ಲುಡಿ ನಡಪೊರ್ಡುಂದು ಆ ಕೊರಗಜ್ಜಾಗ ಪಂಜಂದಾಯ ಬಂಟ ವೈದ್ಯನಾಥ ಮಾತೆರೆಗ್ಲ ಪ್ರಾರ್ಥನೆ ಮಲ್ತದು. ಪೊರ್ಲುಡಿ ಮಲ್ತನೆ ಕಾರ್ಯ ದಾದಾಂಡ್ಲ ಹೆಚ್ಚು ಕಡಿಮೆ ಆದಿತ್ತಂಡ ಐಕ್ ಕ್ಷಮೆ ಕೊರ್ದು ನೀನು ಮಾತು ಮಲ್ತನೆ ಕೆಲಸ ಪೊರ್ಲುಡಿ ಸ್ವೀಕಾರ ಮಲ್ತದು ಮಾತೆರೆಗ್ಲ ಎಡ್ಡೆ ಆಪ್ಲೆಕ ಆ ದೈವಲು ದೇವರು ಪಂಜಂದಾಯ ಬಂಟ ವೈದ್ಯನಾಥ ಕೊರಗಜ್ಜ ಅಂಚನೆ ಸೋಮನಾಥೇಶ್ವರಿ ಮಾಲಿಂಗೇಶ್ವರ ನಕಲು ದುರ್ಗಪರಮೇಶ್ವರಿ ವಿಷ್ಣುಮೂರ್ತಿ ನಕಲು ಆಶೀರ್ವಾದ ಮಲ್ಪಡು ಮಾತೆರ್ನ ಪರವಾಗಿ.